ಇಂದ ಮಾಡುಣ ಬೆಳತನ ಗುರುವಿನ ಸೇವಾ, ಎಂದು ತರಬೇಡ ನನ್ನಲ್ಲಿ ಗುರುವೇ ಬೇವ. ಇಂದ ಮಾಡುಣ ಬೆಳತನ ಗುರುವಿನ ಸೇವಾ, ಎಂದು ತರಬೇಡ ಎದುರಾಗ ಭೇದ ಭಾವ.
ಮಾಡದ ಬೆಳತನ ಗುರುವಿಗೆ ಸೇವಾ ಎಂದು ತರಬೇಡ ಎದರಾಗ ಭೇದ ಭಾವ. ಎಂದ ಮಾಡದ ಬೆಳತನ ಗುರುವಿನ ಸೇವಾ ಎಂದು ತರಬೇಡ ಎದರಾಗ ಭೇದ ಭಾವ.
ಹೊಡಿ ಹೊಡಿ. ಪಾರ್ವತಿ ಅಂತಳ ಒಂದಿನ ಕೇಳ ಮಾದೇವ, ನೋಡಿ ಬರವನ ಮಾಳಪ್ಪ ಹೇಳ್ತ. ಬಬುಲಿ ಬನದಾಗಿಳತರ ಬೆಳಗಿನ ಜಾವ, ಮಾಳಪ್ಪ ಬಂದನ ತರಲಕ್ಕ ಗುರವಿಗೆ ಹೋವ. ಬಬುಲಿ ಬನದಾಗಿಳತರ ಬೆಳಗಿನ ಜಾವ, ಮಾಳಪ್ಪ ಬಂದನ ತರಲಕ್ಕ ಗುರುವಿಗೆ ಹೋವ.
ಬೆಳತನ ಮಾಡಲ ಗುರುವಿನ ಸೇವಾ ಎಂದು ತರಬೇಡ ಎದರಲ್ಲಿ ಭೇದ ಭಾವ.
ಹೋ ಹೋ.
ಎಂದು ಬೆಳತನ ಮಾಡಲ ಗುರುವಿನ ಸೇವಾ ಎಂದು ತರಬೇಡ ಎದರಲ್ಲಿ ಭೇದ ಭಾವ.
ಕೆಟ್ಟ ರೋಗ ಹತ್ತಿ ಸೋರ್ತದ ಕೀವ, ಎಷ್ಟಂದ ತಾಳಲಿ ಮಗನ ಹೇಳ್ತಾನೋ. ಯಾಕ ಬರುವಳು ಬಂತರ ನಮಗ ಸಾವ, ಪುಣ್ಯ ಬರುತ್ತದ ಉಳಸಪ್ಪ ನೀ ನಮ್ಮ ಜೀವ.
ಯಾಕ ಬರುವಲದಂತರ ನಮಗ ಸಾವ, ಪುಣ್ಯ ಬರುತ್ತದ ಉಳಸಪ್ಪ ಜೀವ.
ನೀ ನವ ಜೀವ. ಮಾಡಲ ಬೆಳತನ ಗುರುವಿನ ಸೇವ ಎಂದು ತರಬೇಡ ಇದರಲ್ಲಿ ಭೇದ ಭಾವ. ಮಾಡಲ ಬೆಳತನ ಗುರುವಿನ ಸೇವ ಎಂದು ತರಬೇಡ ಇದರಲ್ಲಿ ಭೇದ ಭಾವ.
ಹೊತ್ತ ನಡೆದನ ನುಡಿಯುತ್ತ ಸೇವಾ ಸೇವಾ. ಗಿರಣಗಂತನ ಕಾಪಾಡ ಗುರು ದೇವ. ನೋಡಿ ನೋಡಿದಾಗ ಕುಂತನ ಬಾಗಿಸಿ ಸಿರವ, ಅಲಗಿನ ಆಟ ಮಾಡ್ಯನ ಮಾಳಪ್ಪ ಸುರುವ. ನೋಡಿ ನೋಡಿದಾಗ ಕುಂತನ ಬಾಗಿಸಿ ಸಿರವ, ಅಲಗಿನ ಆಟ ಮಾಡ್ಯನ ಮಾಳಪ್ಪ ಸುರುವ.
ಮಾಡಲ ಬೆಳತನ ಗುರುವಿನ ಸೇವ ಎಂದು ತರಬೇಡ ಭಯ.
ಏ
ಎಂದು ಮಾಡಲ ಬೆಳತನ ಗುರುವಿನ ಸೇವ ಎಂದು ಕೊಡಬೇಡ ಬಿದರ ಭೇದ ಭಾವ.
ಹೊಟ್ಟೆನ ಕರುಳ ಮುಂಗೈಗೆ ಬಿದ್ದವ್ರಿ ಮಲವ. ದೇಹದ ಮ್ಯಾಲ ಎಲ್ಲರಿ ಅವಾಗ ಬರವ. ಪಾರ್ವತಿ ನೋಡಿ ಎಂತಳ ಭಕ್ತಿ ಭಾವ, ಮುದ್ದಡಿ ತಲೆ ಮೇಲೆ ಇಟ್ಟಳ ಬಂದು
ಕರವ.
ಪಾರ್ವತಿ ನೋಡಿ ಎಂತಳ ಭಕ್ತಿ ಭಾವ, ಮುದ್ದಡಿ ತಲೆ ಮೇಲೆ ಇಟ್ಟಳ ಬಂದು ವರವ.
ಕರವ. ಮಾಡಲ ಬೆಳತನ ಗುರುವಿನ ಸೇವ ಎಂದು ಕೊಡಬೇಡ ಭೇದ ಭಾವ.
ಓ
ಮಾಡಲ ಬೆಳತನ ಗುರುವಿನ ಸೇವ ಎಂದು ಕೊಡಬೇಡ ಭೇದ ಭಾವ.
ಹೊಟ್ಟೆನ ಕರುಳ ಮುಂಗೈಗೆ ಬಿದ್ದವ್ರಿ ಮಲವ. ದೇಹದ ಮ್ಯಾಲ ಎಲ್ಲರೂ ಯಾವಾಗ ಪಾರ್ವತಿ ನೋಡಿ ಎಂತಳ ಭಕ್ತಿ ಭಾವ, ಮುದ್ದಡಿ ತೆಲಿ ಮೇಲೆ ಇಟ್ಟಳ ಬಂದು ವರವ.
ವರವ
ಪಾರ್ವತಿ ನೋಡಿ ಎಂತಳ ಭಕ್ತಿ ಭಾವ, ಮುದ್ದಡಿ ತೆಲಿ ಮೇಲೆ ಇಟ್ಟಳ ಬಂದು ವರವ.
ವರವ
ಮಾಡಲು ಬೆಳತನ ಗುರುವಿನ ಸೇವ ಎಂದು ಕೊಡಬೇಡ ಇದರಲ್ಲಿ ಭೇದ ಭಾವ.
ಹೊಡಿ ಹೊಡಿ
ಮಾಡಲು ಬೆಳತನ ಗುರುವಿನ ಸೇವ ಎಂದು ಕೊಡಬೇಡ ಇದರಲ್ಲಿ ಭೇದ ಭಾವ.
ಏನ ಬೇಡ್ತಿದಿ ಬೇಡ ಮಾಳಪ್ಪ
ವರವ.
ಪಾರ್ವತಿ ಮಾತಿಗೆ ಬಂದದ ಬೀರಗನವ. ಇವಳಿಗೆ ಅಮಾವಾಸ್ಯೆ ನಾಡಿಗೆ ದೊಡ್ಡ ಪರ್ವ,
ಉಸರಿ ಧರಣಿ ಮೇಲ ನನ್ನ ಕುರುವ.
ಇವಳಿಗೆ ಅಮಾವಾಸ್ಯೆ ನಾಡಿಗೆ ದೊಡ್ಡ ಪರ್ವ, ಉಸರಿ ಧರಣಿ ಮೇಲೆ ನನ್ನ ಕುರುವ.
ಕುರುವ.
ಮಾಡಲು ಬೆಳತನ ಗುರುವಿನ ಸೇವ ಎಂದು ಕೊಡಬೇಡ ಇದರಲ್ಲಿ ಭೇದ ಭಾವ. ಮಾಡಲು ಬೆಳತನ ಗುರುವಿನ ಸೇವ ಎಂದು ಕೊಡಬೇಡ ಇದರಲ್ಲಿ ಭೇದ ಭಾವ.
ನನ್ನಪ್ಪ ಬೀರದೇವರ ಹಾಲಿ ಹಳದನ್ನ ಶೀತಳ ತಗೊಂಡು
ಹೌದ್ ತಗೊಂಡು
ಸಿಡಿಯಾಣ ಮಟ್ಟಕ್ಕೆ ಗುರುವಿನ ಸೇವಕ್ ಹೋಗ್ತಿದ್ದ.
ಹಾ
ಗುರುವಿನ ಸೇವಕ್ ಹೋಗುವಂತ ಸಮಯದೊಳಗ ಆ ಮಾಳಿಂಗರಾಯನ ಭಕ್ತಿ ನೋಡ್ಬೇಕಂತೇಳಿ ಪಾರ್ವತಿ ಪರಮೇಶ್ವರ ಆ ಬೀರದೇವರ ಬಲಕ ಕಾತ್ರ ಕಂಟಿ ಒಳಗ ಕೂತಿದ್ರು.
ಹೌದಪ್ಪ ಹೌದು, ಕುಂತಿದ್ರು.
ಪರಮೇಶ್ವರನ ಮೈಯೆಲ್ಲ ಕಿವ ರಕ್ತದಿಂದ ಸೋರ್ತಿತ್ತು.
ಸೋರ್ತಿತ್ತು.
ಮಾಳಿಂಗರಾಯ ಬಲಕ್ ಕೈದು ಹೊಂಟಿದ.
ಹಾ
ಮಾಳಿಂಗರಾಯ ಬರೋದ್ ನೋಡಿ ಭಗವಂತ ಕೆಮ್ಮಲಕ್ ಚಾಲು ಮಾಡ್ದ.
ಹೌದಪ್ಪ ಹೌದು,
ಏನ್ ಮಾಡ್ಲಕ್ಕ?
ಕೆಮ್ಮಲಕ್ಕ ಚಾವು ಮಾಡ್ದ.
ಕೆಮ್ಮಲಕ್ಕ ಚಾಲು ಮಾಡ್ದ. ಮಾಳಿಂಗರಾಯ ಹ್ಯಾಂಗ ಸನಿ ಬರ್ತಾನ ನೋಡ ಹಂಗ ಜೋರಾಗಿ ಕೆಮ್ಮಲಕತ್ತ.
ಹಾ
ಮಾಳಿಂಗರಾಯ ಹೋಗಿ ನೋಡ್ದ.
ಹೌದು.
ನೋಡಿ ಆ ಕಿವರಕ್ತ ಎಲ್ಲ ಆ ವರ್ಷಲ್ಕತ್ತ ಕಿವರಕ್ತ ನಿಂದಿರ್ಲಿಲ್ಲ.
ಹಾ ನಿಂದಿರ್ಲಿಲ್ಲ.
ಮಾಳಿಂಗರಾಯ ನಾಲಿಗೆ ಹಚ್ಚಿ ಚರ ಚರ ನೆಕ್ಕಲ್ಕತ್ತ.
ಹೌದಪ್ಪ ಹೌದು.
ಹ್ಯಾಂಗ ನಾಲಿಗೆ ಹಚ್ಚಿ ನೆಕ್ತನ ಕಿವ ರಕ್ತ ಹಂಗ ನಿಂದ್ರಲ್ಕತ್ತು.
ಹೌದು, ಕಮಲ್ ಕತ್ತು.
ವರಸದ್ರ ನಿಂದಿರ್ಲಿಲ್ಲ. ನಾಲ್ಗಿ ಹಚ್ಚಿ ಯಾವಾಗ ಕುಡಿಲಿಕತ್ತು ನೋಡು, ಅವಾಗ ಕಿವ ರಕ್ತ ಎಲ್ಲ ನಿತ್ತು.
ಹಾ
ಪಾರ್ವತಿ ಪರಮೇಶ್ವರ ತಮ್ಮ ಸ್ವರೂಪ ತೊಟ್ಟದ್ರು.
ಹೌದು.
ಬಲಕಿನ ಹೆಗಲ ಮ್ಯಾಲ ತಂದಿನ ಕುಂದ್ರಿಸ್ಕೊಂಡ, ಎಡಕಿನ ಹೆಗಲ ಮ್ಯಾಲ ಪಾರ್ವತಿನ ತಾಯಿನ ಕುಂದ್ರಿಸ್ಕೊಂಡು ಬೀರ ದೇವರಕ್ಕೆ ಬಂದು ಬಲಕ್ಕೆ ಇಳಿಸದ.
ಇಳಿಸದ.
ಇಳಿಸತನ, ಯಪ್ಪಾ ತಾಯಿ ತಂದೆ ಬಂದಾರ ಭಗವಂತ
ಏನಂದ? ಹಾ ಭಗವಂತ.
ಕಣ್ಣು ತೆರೆದು ನೋಡಂದ ಮಾಳಿಂಗರಾಯ.
ಹೌದಪ್ಪ ಹೌದು.
ಅವಾಗ ಎಷ್ಟು ಮಾಳಿಂಗರಾಯ ಒದರದ್ರು ಕೂಡ ಬೀರ ದೇವ್ರ ಕಣ್ಣು ತೆರೆದು ನೋಡ್ಲಿಲ್ಲ.
ನೋಡ್ಲಿಲ್ಲ ಯಾಕ?
ಅಲಗಿನ ಆಟ ಆಡ್ಬೇಕು, ಮಾಳಿಂಗರಾಯನ ಭಕ್ತಿ ಅವ್ರು ನೋಡ್ಬೇಕಂತ ಹೇಳಿ
ಹೇಳಿ ಹೇಳಿ.
ಎಷ್ಟು ಮಾಳಿಂಗರಾಯ ಒದರದ್ರು ಕೂಡ ಮಾಳಿಂಗರಾಯನ ಮಾತಿಗೆ ಬೀರ ದೇವ್ರ ಕಣ್ಣು ತೆರಲಿಲ್ಲ.
ಹಾ
ಅವಾಗ ಏನು ಮಾಡ್ದ ನನ್ನ ಅಪ್ಪ ಮಾಳಿಂಗರಾಯ ಅಂತ ಕೇಳಿದ್ರ, ಅಲ್ಲಿಗಿನ ಆಟ ಚಾಲು ಮಾಡ್ದ. ಹೊಟ್ಟೆನ ಕರಳ ಹಾರಿ ಹೊರಗೆ ಬೀಳ್ಕತ್ತು. ಹಂಗೆ ಮುಂಗೈಗೆ ಸುತ್ತಕೊಂಡು ಅಲಗ್ ಹಾಕೋತಿದ್ದ. ಹೊಟ್ಟಿಲೇ ಬೆಳಕು ಹೋ ಏನು
ಬೆನ್ನಿಲೆ ಬೆಳಕು ತೋರಿ.
ಏ
ಏಯ್
ಹೊಟ್ಟೆಗ ಅಲಗ್ ಹಾಕೊಂಡ.
ಹಾ
ಆ ಹೊಟ್ಟೆದಿಂದ ಸೂರ್ಯನ ಕಿರಣ ಹೋಗಿ ಬೆನ್ನಂದು ಹೋಗಿ ಬೀರದೇವರ ಗದಿಗೆಗೆ ಬೀಳಕತ್ತು.
ಹೌದಾ?
ಅವಾಗ ಪಾರ್ವತಿ ದೇವಿ ಮಗ ಸಹಿತದ ಹೇಳಿ, ಮಾಳಪ್ಪ ಸಹಿತನ ಹೇಳಿ ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡ್ರು.
ಹೇಳಿ. ಹಾ
ತೆಕ್ಕಿಗೆ ಹಾಕೊಂಡು ಮಾಳಿಂಗರಾಯಿಗೆ ಆಶೀರ್ವಾದ ಮಾಡ್ತಾಳ.
ಮಾಡ್ತಾನೆ ಏನಂತ ಹೇಳಿ.
ಯಪ್ಪಾ ನಿನ್ನ ಭಕ್ತಿ ನೋಡಕ ಬಂದಿದ್ದ ಭಕ್ತಿ ಒಳಗ ಪಾಸ್ ಆದಿ, ನಿನಗ ಏನು ಬೇಕು ಕೇಳಂದ ಕೂಡಲೇನೆ ಅವಾಗ ಮಾಳಿಂಗರಾಯ ಏನು ಕೇಳ್ದ ಅಂತ ಕೇಳಿದ್ರ,
ಹಾ ಹೌದು. ಹಾ ಏನಪ್ಪ?
ಪಾರೊಂದು ಪೋರ್ ಇರುವ ತನಕ, ನೆಲವೊಂದು ಗಂಗೆ ಹರಿಯುವ ತನಕ, ಸೂರ್ಯ ಚಂದ್ರ ಇರುವ ತನಕ ಕೈಲಾಸದಿಂದ ಮುಂಡಾಸಬೇಕು,
ಹಾ ಬೇಕು.
ಭಕ್ತರಿಗೆ ಸಿರಿತನ ಬೇಕು, ಮಕ್ಕಳಿಗೆ ಬಡತನ ಇದ್ರ ನಡೀತದ, ನನಗೆ ಇಷ್ಟೆಲ್ಲ ಕೊಡ್ಬೇಕು ಭಗವಂತ ಅಂದ ಕೂಡಲೇ ಯಾಕಾಗಲ್ಲ ಅಂತ ಹೇಳಿ ದೀಪಾವಳಿ ಅಮಾವಾಸ್ಯೆ ದಿವಸ ಇನ್ನೂವರೆಗೆ ಮುಂಡಾಸ ಬರ್ತದೆ.
ಹೌದು. ಹೇಳಿ.
ಯಾವಾಗ ಅಂತ ಕೇಳಿದ್ರೆ ಯಾರು ಮಾಡಿದ ಪವಾಡ? ಮಾಳಿಂಗರಾಯ ಕಂಬಳಿ ಹಾಕೊಂಡು ಕಂಬಳಿ ಹಾಕೊಂಡು ಮಾಡಿರ್ತಕ್ಕಂತ ಇದು ಸಿದ್ಧರ ಪವಾಡ ಐತಿ.
ಪವಾಡ ಐತಿ. ಹೌದ್ ಹೌದು.
ಕ್ಯಾವಿ ಹಾಕೊಂಡ್ರು ರೇವಣ ಸಿದ್ಧ ಪವಾಡ ಮಾಡ್ದ, ಕಂಬಳಿ ಹಾಕೊಂಡು ನನ್ನಪ್ಪ ಮಾಳಿಂಗರಾಯ ಹಿಂಗ್ ಪವಾಡ ಮಾಡ್ದ.
ಮಾಡ್ದ. ಹೌದು.
ಪವಾಡ ಮಾಡಿ ಮರ್ತ್ಯ ಲೋಕದೊಳಗ ಕೈಲಾಸದಿಂದ ಇನ್ನೂವರೆ ತನ್ನ ಮುಂಡಾಸ ಬರ್ತದ. ಹಂಗ ಆ ಕಂಬಳಿ ಹಾಕೊಂಡು ಅವ್ರು ಪವಾಡ ಮಾಡ್ಯಾರ ಅಂತಕ್ಕಂಥದ್ದು ಮಾತು ಹೇಳಿ
ಹೇಳಿ.
ಏನ ಬೇಡತಿದಿ ಬೇಡ ಮಾಡಪ್ಪ
ವರುವ
ಪಾರ್ವತಿ ಮಾತಿಗೆ ಬಂದದ ಬೀರಣಗ
ನಗುವ
ಇವಳಿಗೆ ಅಮಾವಾಸ್ಯೆ ನಾಡಿಗೆ ದೊಡ್ಡ ಪರ್ವ, ಸರಿ ಧರಣಿ ಮೇಲೆ ನನ್ನ
ಕುರುವ
ಇವಳಿಗೆ ಅಮಾವಾಸ್ಯೆ ನಾಡಿಗೆ ದೊಡ್ಡ ಪರ್ವ, ಸರಿ ಧರಣಿ ಮೇಲೆ ನನ್ನ
ಕುರುವ
ಗುರುವಿನ ಸೇವ ಎಂದು ಕೊಡಬೇಡ ಗುರುವೇ ನವಲಯ ದೇವ. ಎಂದ ಮಾಡಲು ಬೆಳ್ತನ ಗುರುವೇ ದೇವ ಎಂದು ಕೊಡಬೇಡ ಇದರಲ್ಲಿ ಭೇದ ಭಾವ.
ಅಫ್ಜಲಪುರದಾಗಿರುತ್ತೇವ್ರಿ ಕೇಳ್ರಿ ನಾವು. ನಿತ್ಯ ಮಾಡ್ತೇವ ಬಾಗೋಡಿಸಿ ಸೇವ. ನಾಗುರ ಲಕ್ಷ್ಮಣ ಹೇಳ್ತಿದ್ದ ಬಾಗಿಸಿ ಸಿರವ ಎಂದು ತರಬೇಡ ಇದರಾಗ ಗುರುವೇ
ಗರ್ವ.
ನಾಗುರ ಲಕ್ಷ್ಮಣ ಹೇಳ್ತಿದ್ದ ಬಾಗಿಸಿ ಸಿರವ ಎಂದು ತರಬೇಡ ಇದರಾಗ ಗುರುವೇ
ಗರ್ವ.
ಗುರುವೇ ದೇವ ಎಂದು ತರಬೇಡ ಇದರಲ್ಲಿ ಭೇದ ಭಾವ. ಗುರುವಿನ ದೇವ ಎಂದು ಕೊಡಬೇಡ ಇದರಲ್ಲಿ ಭೇದ ಭಾವ.
ಆ ಆ ಆ ಓ ಓ ಆ La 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 ಆ ಓ ಆ.